ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇದು ಕತೆ ಯಾವುದೇ ಬುಕ್ಕಲ್ಲಿ ಓದಿದ್ದಾಗಲಿ ಇನ್ನೊಂದಾಗಲಿ ನಾನು ನೋಡಿದ್ದಾಗಲಿ ಇಲ್ಲ. ದತ್ತಣ್ಣ ನನ್ನ ಹತ್ರ ಬಂದರು. ಬಂದಾಗ ಅವ್ರೊಂದು ಕತೆ ಹೇಳಿದ್ರು. ಸೊ ಕತೆ ಹೇಳಿದಾಗ, ಸರ್ ನಾನೊಂದು ಫಿಲಿಮ್ ಮಾಡಬೇಕಂದ್ರೆ ತುಂಬ ಒದ್ದಾಡ್ತಾ ಇದ್ದೀನಿ, ನಂಗೊಂದು ಚಾನ್ಸ್ ಕೊಡಿ ಸರ್ ಅಂದರು. ಸರಿ, ಯಾವ ಜಾನರಲ್ಲಿ ಮಾಡ್ತಾ ಇದ್ದೀರಾ, ಆ ಕತೆ ಹೇಳಿ ಅಂತ ಹೇಳಿದೆ. ಒಂದು ಲೈನ್ ಹೇಳಿದ್ರು. ಸೊ ಲೈನ್ ಹೇಳಿದ ತಕ್ಷಣ ನಾನೇನು ಮಾಡಿದೆ, ಸೊ ದತ್ತಣ್ಣ ಸೇಮ್ ಜಾನರ್ದು ನಾನೊಂದು ಲೈನ್ ಹೇಳ್ತೀನಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿದೆ. ಸೊ ದತ್ತಾತ್ರೇಯ ಅವ್ರಿಗೆ ಹೇಳಿದ್ಮೇಲೆ ನಾನೊಂದು ಸರಿ ಲೈಟಾಗಿ ಒಂದು ಲೈನ್ ಸುಮ್ಮನೆ ಹಂಗೆ ಗ್ಲ್ಯಾನ್ಸ್ ಮಾಡಿ ಅವ್ರಿಗೆ ಹೇಳಿದೆ. ಹೇಳಿದ್ಮೇಲೆ ಸರ್ ಈ ಕಥೆನೇ ಮಾಡೋಣ ಸರ್, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಅದ್ರ ಬಗ್ಗೆ ದತ್ತಾತ್ರೇಯ ಅವ್ರ ಬಗ್ಗೆನೂ ನನಗೇನು ಐಡಿಯಾ ಇಲ್ಲ. ಅವ್ರೊಂದು 6 ಮಂತ್ಸ್ ಆಗೋವರೆಗೂ ಕೈಗೂ ಸಿಗ್ಲಿಲ್ಲ, ಎಲ್ಲೋದ್ರು ಅನ್ನೋದು ಗೊತ್ತಿಲ್ಲ. ಸೊ ಒಂದು 6 ಮಂತ್ಸ್ ಆದ್ಮೇಲೆ ಒಂದು ಫೋನ್ ಮಾಡೋದು ನನಗೆ, ಸರ್ ನಿಮ್ಮನ್ನು ಮೀಟ್ ಮಾಡ್ಬೇಕು ಸರ್ ಅಂತ. ಸರಿ ಬನ್ನಿ ಪರವಾಗಿಲ್ಲ, ಆಫೀಸ್ಗೆ ಬನ್ನಿ ಅಂತೆ. ಆಫೀಸಿಗೆ ಬಂದರು. ಬಂದ್ಬಿಟ್ಟು, ಸರ್ ನೀವು ಹೇಳಿದ್ರಲ್ಲ ಸರ್ ಕತೆನ, ಅದನ್ನು ನಾನು ಫುಲ್ಲು ಚಿತ್ರಕಥೆ ಮಾಡಿದ್ದೀನಿ ಸರ್, ಒಂದ್ಸರಿ ಕೇಳಿ ಸರ್ ಅಂತ. ವೆರಿ ಗುಡ್ ಹೇಳಿ ಅಂದೆ. ಸೊ ದತ್ತಣ್ಣ ಫುಲ್ ರೀಡಿಂಗ್ ಕೊಟ್ಟರು. ರೀಡಿಂಗ್ ಕೊಟ್ಟ ತಕ್ಷಣ ನನಗೆ ಶಾಕ್ ಆಗೋಯ್ತು. ನನ್ನ ಮೈಂಡಲ್ಲಿ ಆ ಕತೆ ಬಗ್ಗೆ ಏನೇನಿತ್ತೋ ಅದನ್ನೆಲ್ಲ ಆ ಮನುಷ್ಯ ಅರ್ಥ ಮಾಡಿಕೊಂಡು ಬಹಳ ಬ್ಯೂಟಿಫುಲ್ ಆಗಿ ಮಾಡಿದರು. ನಾನು ಎದ್ಬಿಟ್ಟು ಹಗ್ ಮಾಡಿದೆ, ದತ್ತಣ್ಣ ಈ ಫಿಲಿಮ್ ಮಾಡೋಣ ನಾವು, ತಲೆ ಕೆಡ್ಸ್ಕೊಬೇಡಿ. ಸೊ ಏನೇನು ಮಾಡಬೇಕು ಅನ್ನೋದನ್ನ ಇದನ್ನ ಸ್ವಲ್ಪ ಡೈಲಾಗು ಅದನ್ನೆಲ್ಲ ಯೋಚನೆ ಮಾಡಿ ಒಂದು ಸ್ಕ್ರೀನ್ ಪ್ಲೇ ಇನ್ನೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ವರ್ಕ್ ಮಾಡಿ ಆಮೇಲೆ ಫಿಲಿಮ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಕೋವಿಡ್ ಬಂದ್ಬಿಡ್ತು. ಒಂದು 2 ಇಯರ್ಸು ಪಾಪ ಟಚ್ಚೇ ಇಲ್ಲ ನನಗೆ. ನಾವು ಫಿಲಿಮ್ ಬಗ್ಗೆನೂ ಗಮನನೇ ಇಲ್ಲ, ಇಂಟ್ರೆಸ್ಟು ಹೊರ್ಟೋಯ್ತು, ಸಿನಿಮಾ ಮಾಡೋ ಇಂಟ್ರೆಸ್ಟು ಹೊರ್ಟೋಯ್ತು. ಕೊನೆಗೆ ಲಾಸ್ಟಲ್ಲಿ ದತ್ತಾತ್ರೇಯ ಅವ್ರು ಫೋನ್ ಮಾಡಿ, ಸರ್ ತುಂಬ ಒದ್ದಾಡ್ತಾ ಇದ್ದೀನಿ ಸರ್, ಹೆಲ್ತು ಇಶ್ಯೂ ಆಗ್ಬಿಟ್ಟಿದೆ ಸರ್, ಪಾಪ ಫಿಲಿಮ್ ಮಾಡಬೇಕು ಅಂದ್ಬಿಟ್ಟು ಅವರು ಊರಿಂದ ಎಲ್ಲ ಪಾಪ ಹಳ್ಳಿಯಿಂದ ಬಂದಿದ್ದವರು, ತುಂಬ ಹೆಲ್ತ್ ಎಲ್ಲ ಇಶ್ಯೂ ಆಗ್ಬಿಟ್ಟಿದೆ ಸರ್. ಕೋವಿಡ್ ಆಗಿ ಲಾಕ್ಡೌನ್ ಓಪನ್ ಆದ ತಕ್ಷಣ ಕಾಲ್ ಮಾಡಿದ್ರು. ಸೊ ಬನ್ನಿ ಅಂತಂದೆ. ಬನ್ನಿ ಸರ್, ಎದೆ ನೋವು ಸರ್ ನನಗೆ, ಪಾಪ ತುಂಬ ಕಷ್ಟ ಆಗ್ತಿದೆ ಸರ್, ತಲೆ ಕೆಡ್ಸ್ಕೊಬೇಡಿ, ಫಿಲಿಮ್ ಮಾಡ್ತೀನಿ ನಾನು, ಬಟ್ ದುಡ್ಡಿಲ್ಲ, ಫಿಲಿಮ್ ಮಾಡೋಣ, ತಲೆ ಕೆಡ್ಸ್ಕೊಬೇಡಿ ಅಂದ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ದುಡ್ಡು ಕೊಟ್ಟು ಜಯದೇವ್ ಹಾಸ್ಪಿಟ್ಲಿಗೆ ಕಳ್ಸ್ಕೊಟ್ಟು, ಅಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ರು, ಅವ್ರಿಗೆ ಹೇಳ್ದೆ, ಅವ್ರಿಗೆ ECG ಏನೇನಿದೆಯೋ ಎಲ್ಲ ಮಾಡಿಸ್ಬಿಡಿ, ಅವ್ರೇನೋ ಪ್ರಾಬ್ಲಮ್ ಇದ್ರೆ ನೋಡೋಣ ಅಂತ. ಪಾಪ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಬಂದು ಫೋನ್ ಮಾಡಿದ್ರು, ಸರ್ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಅಲ್ಲಿ ಗೊತ್ತಾಯ್ತು ಸಿನಿಮಾ ಪ್ರಾಬ್ಲಮ್ ಅಂತ. ಸೊ ಅವಾಗ ಪ್ಲ್ಯಾನ್ ಮಾಡಿದ್ವಿ, ಸಿನಿಮಾ ಮಾಡೇ ಬಿಡೋಣ ಏನಾರ ಮಾಡಿ ಅಂತ. ಸಿನಿಮಾ ಮಾಡಕ್ ಹೊರಟಿದೀವಿ, ಬಟ್ ಲಾಕ್ಡೌನ್ ಆಗಿದೆ, ಬಿಸ್ನೆಸ್ ಎಲ್ಲ ಬರ್ಬಾದ್ ಆಗೋಗ್ಬಿಟ್ಟಿದೆ, ಎಲ್ಲೋದ್ರು ದುಡ್ಡಿಲ್ಲ, ಗಾಂಧಿನಗರ ಚಿತ್ರಾನ್ನ ಆಗೋಗ್ಬಿಟ್ಟಿದೆ, ಏನ್ ಮಾಡ್ಬೇಕು?
ನಮ್ಮ ಪಾರ್ಟ್ನರ್ ಇದ್ರು, P2 ಅಂದರೆ ಪರಮೇಶ್ ಪ್ರೇಮ್. ಪಾರ್ಟ್ನರ್ಗೆ ಫೋನ್ ಮಾಡಿದೆ, ಪ್ರೇಮ್ ಒಂದು ಫಿಲಿಮ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದೆ. ಅವ್ರು ಯಾಕೋ ಗುರಾಯಿಸಿದ್ರು, ಈಗಲೇ ಹಾಳು ಮಾಡಿದ್ರೆ ಸಾಕಾಗಿದೆ ನನ್ನ, ಯಾಕೋ ಹೊಸ ಸ್ಕೆಚ್ ಆಗ್ತಾ ಇದ್ದಾರೆ ಅಂತ. ಆಯಿತು ಮಾಡಿ, ಪರವಾಗಿಲ್ಲ, ನಾನು ಯಾವಾಗ ಒಂದು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗಬೇಕು, ಯಾವ್ದಾರು ಬಂದರೆ ಮಾಡೋಣ ಅಂತ ಅಂದವರು ಒಂದು 3-4 ತಿಂಗಳು ಕೈಗೆ ಸಿಗ್ತಾ ಇಲ್ಲ. ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ, ದೂರ ಇದ್ದೀನಿ, ದೂರ ಇದ್ದೀನಿ. ಸೊ ನನಗೆ ಗೊತ್ತಾಗೋಯ್ತು ನೀನು ನನ್ನ ಹಾಳು ಮಾಡ್ಬಿಡ್ತೀಯ ಅಂದ್ಬಿಟ್ಟು ಪ್ರೇಮು ನಾನು ಇನ್ನೊಂದು ಸ್ವಲ್ಪ ದೂರ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನೇನು ಮಾಡೋದು, ಈ ಕತೆ ಬೇರೆ ಚೆನ್ನಾಗಿದೆ, ನಾವು ಸಿನಿಮಾದವರು ಸಿನಿಮಾನೇ ಮಾಡಬೇಕು. ಸೊ ಫಸ್ಟ್ ಏನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ಟೆ. ಆವಾಗ ನಂಗೆ ಮದುವೆ ಆಗಿರಲಿಲ್ಲ. ಈಗ ಏನಾದ್ರು ಸಿನಿಮಾ ಮಾಡಕ್ ಹೋಗ್ತಾ ಇದ್ರೆ ನಾನು ಹೆಂಡತಿ ಹಿಂಗೆ ಗುರಾಯಿಸ್ತಾಳೆ, ಎಲ್ಲಿಗ್ರಿ ಹೋಗ್ತೀರಾ ಅಂತ. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಯಾಕೆಂದ್ರೆ 9 ಫಿಲಿಮ್ ಮಾಡಿದೀನಿ ಸರ್. 9 ಫಿಲಿಮ್ ಮಾಡಿದ್ರು ನಮಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ. ಅವನಿಗೊಂದು ಸಿನಿಮಾ ಪ್ರೊಡ್ಯೂಸರ್ಗೆ ಮಾತ್ರ ಅವ್ರ ಬಾಳು ಒಂಥರ ಗೋಲ್ಡ್ ಥರ ಹೋಗ್ಬಿಟ್ಟಿದೆ ಇಂಡಸ್ಟ್ರಿಯಲ್ಲಿ. ದಯವಿಟ್ಟು ಇದನ್ನು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ. ನಾನು ಇಂಡಸ್ಟ್ರಿಗೆ ಬಂದಮೇಲೆ ಏನಿಲ್ಲ ಅಂದ್ರೂ ಒಂದು 50-60 ಜನ ಪ್ರೊಡ್ಯೂಸರ್ಸು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇಂಥ ಕ್ರಿಟಿಕಲ್ ಫೀಲ್ಡ್ ನಮ್ಮ ಫೀಲ್ಡು. ಅದರಲ್ಲಿ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ ಇಲ್ಲಿ ನೆಲೆ ಇಲ್ಲ. ಭಾಳ ಫ್ಯೂ, ಒಂದು 2-3% ಅಷ್ಟೇ ಇಲ್ಲಿ ಬದುಕಕ್ಕಾಗೋದು ಪ್ರೊಡ್ಯೂಸರು. ಒಂದು ಫಿಲಿಮ್ ಮಾಡ್ತೀನಿ ಅಂದ್ರೆ ಎಲ್ಲರೂ ಇರ್ತಾರೆ ಜೊತೆಲಿ. ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು. ರಿಲೀಸ್ ಮಾಡಕ್ ಹೊರಟ್ರೆ ಕನ್ನಡ ಸಿನಿಮಾ ಒಂದು ರಿಲೀಸ್ ಮಾಡಬೇಕು ಅಂದ್ರೆ ಆ ಸಿನಿಮಾ ನಿಜವಾಗ್ಲೂ ಅದು ಗಂಡೆದೇ ಇರಬೇಕೋ ಅಥವಾ ಇನ್ನೊಂದೋ ಗೊತ್ತಿಲ್ಲ. ಎಲ್ರು ಈ ಡೆಲಿವರಿ ಪೇನ್ ಅಂತಾರಲ್ಲ, ಆ ಪೇನ್ ಇಲ್ಲ, ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇನ್ ಇರುತ್ತೆ ಸರ್. ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಲ್ಗಕ್ಕೆ ಬಿಡಲ್ಲ ಸರ್. ಸರ್ ನಾನು ಯೂಟ್ಯೂಬಿಂದ ಫೋನ್ ಮಾಡ್ತಾ ಇದ್ದೀನಿ, ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ, ಒಂದು 50ರಿಂದ 60 ಕಾಲ್ ಬರುತ್ತೆ ಸರ್. ಒಂದ್ ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ಏನಿಲ್ಲ ಅಂದ್ರೂ 2.5-3 ಕೋಟಿ ಬಡ್ಜೆಟ್ ಕೊಡ್ತಾರೆ ಸರ್ ಪ್ರಮೋಷನ್ಗೆ. ಮತ್ತೆ ಥಿಯೇಟರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ, ಕನ್ನಡ ಸಿನಿಮಾನ ಕೇಳೋನೇ ಗತಿಲ್ದಂಗೆ ಹೋಗ್ಬಿಟ್ಟಿದ್ದಾನೆ. ಅದ್ ಯಾವ ಲೆವೆಲ್ಗೆ ಹೋಗ್ತಿದೆ ಅಂದ್ರೆ ನಮ್ಗೊಂದು ಲೀಡರ್ಶಿಪ್ ಕ್ವಾಲಿಟಿ, ಯಾರ್ದು ಒಂದು ಲೀಡರ್ಶಿಪ್ ಇಲ್ಲ. ಹೆಂಗಿತ್ತು ಸರ್ ಸಿನಿಮಾ? ನಾನ್ ಬಂದಾಗ ಇಂಡಸ್ಟ್ರಿಗೆ ಬರ್ತಾ ಇದ್ರೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂದ್ರೆ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದ್ಬಿಟ್ಟು ಸ್ಟೇಜ್ ಎಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಇದೊಂದು ಖುಷಿ ಆಗ್ತಿತ್ತು. ಈಗ ಭಯ ಆಗುತ್ತೆ, ರಿಲೀಸು ಅಂತ ಅನೌನ್ಸ್ ಮಾಡಕ್ಕೆ ಭಯ ಆಗುತ್ತೆ. ಈ ಫಿಲಿಮ್ ರೆಡಿ ಆಗಿ 1 ಇಯರ್ ಆಯ್ತು ಸರ್. 3 ಸರಿ ಪ್ಲಾನ್ ಮಾಡಿದೀನಿ ರಿಲೀಸ್ ಮಾಡಕ್ಕೆ ಅಂತ, ಆಗ್ತಾ ಇಲ್ಲ ಸರ್. ಎಲ್ಲ ಫುಲ್ ಬಾಡಿ ಎಲ್ಲ ಶಿವರಿಂಗ್ ಬರುತ್ತೆ. ಯಾಕಂದ್ರೆ ಯಾವುದು ರೈಟ್ಸ್ ತಗೋತಾ ಇಲ್ಲ, ನೀವ್ ಯಾರು ಅಂತಾನು ಕೇಳ್ತಾ ಇಲ್ಲ. ಸಿನಿಮಾ ರಿಲೀಸ್ ಮಾಡಕ್ಕೆ 2 ಕೋಟಿ ಬೇಕು. ನಾವು ಈಗ ಸಿನಿಮಾ ಮಾಡಕ್ಕೇನೆ ಲಾಕ್ಡೌನ್ ಆಗಿ ಕೋವಿಡ್ ಆಗಿ ಒದ್ದಾಡ್ಕೊಂಡು ಸಿನಿಮಾ ಮಾಡಿದೀನಿ. ರಿಲೀಸ್ಗೆ 2 ಕೋಟಿ ಎಲ್ಲಿಂದ ತರೋದು?
ಯಾರ್ಯಾರ್ದೋ ಸ್ಕೆಚ್ ಹಾಕಿದ್ವಿ, ಯಾರು ಕೇಳಿದ್ರು 1 ರೂಪಾಯಿ ಹುಟ್ಟಲ್ಲ ಗಾಂಧಿನಗರಲ್ಲಿ, ಒಂದು ರೈಟ್ ಸೇಲ್ ಆಗಲ್ಲ. ಸೊ ಕೊನೆಗೆ ಡಿಸೈಡ್ ಮಾಡಿದೆ, ದೇವರೊಬ್ಬಿದ್ದಾನೆ, ಕನ್ನಡ ಜನತೆ ನಮ್ಮ ಕೈ ಬಿಡಲ್ಲ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಸಿನಿಮಾ ಸೂಪರಾಗಿ ಮಾಡಿದ್ದೀನಿ, ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದ್ದೀನಿ, ಎಲ್ಲ ಟೆಕ್ನಿಷಿಯನು ಹಗಲು ರಾತ್ರಿ ಒದ್ದಾಡಿದ್ದಾರೆ, ಪ್ರಾಂಪ್ಟಾಗಿ ಕೆಲಸ ಮಾಡಿದ್ದಾರೆ, ಸಕ್ಸಸ್ ಆಗೇ ಆಗ್ತೀನಿ, ಬಿಡೋದು ಬೇಡ ಅಂದ್ಬಿಟ್ಟು ರಿಲೀಸಿಗೆ ಪ್ಲ್ಯಾನ್ ಮಾಡಿದೆ. ನನಗೇನೋ ತಲೆಯಲ್ಲಿತ್ತು, ನಾನು ವ್ಯಾಲೆಂಟೈನ್ಸ್ ಡೇಗೆನೆ ರಿಲೀಸ್ ಮಾಡ್ಬೇಕಂತ. ಈ ಸಿನಿಮಾನೇ ಒಂಥರ ಲಕ್ಕು, ಈ ಪ್ರಣಯಮ್ಮು ನನಗೊಂಥರ ಲಕ್ಕು, ಇದೊಂಥರ ನನಗೆ ದೇವರೇನೋ ಗಿಫ್ಟ್ ಕೊಟ್ಟಿರೋ ಥರ ಇದೆ. ನಾನು ಏನ್ ಮಾಡ್ಬೇಕಂತ ಹೋದ್ರೂ ಅದು ತಗೊಳಲ್ಲ, ಅದಾಗ ಅದೇ ಏನ್ ಬೇಕು ಅನ್ನುತ್ತೋ ಅದನ್ನ ತಗೊಳುತ್ತೆ. ಯಾಕೆಂದ್ರೆ ನಾನು ಫಸ್ಟ್ ಹೀರೋಯಿನ್ ಸೆಲೆಕ್ಟ್ ಮಾಡಿದಾಗ 4-5 ಜನ ಹೀರೋಯಿನ್, ರಚಿತಾ ರಾಮು, ಆಶಿಕಾ ರಂಗನಾಥ್, ಸೋನಲ್ಲು, ಒಂದು ಹಿಂದಿಯವರೊಂದು 2-3 ಜನ ಸೆಲೆಕ್ಟ್ ಮಾಡಿ ಕಾಸ್ಟ್ಯೂಮ್ ಎಲ್ಲ ಪರ್ಚೇಸ್ ಮಾಡಿದೀವಿ. ಎಲ್ಲ ಇನ್ನೇನು ಶೂಟಿಂಗ್ ಹೊರಡ್ಬೇಕು, ಆ ಟೈಮಲ್ಲಿ ನಯನ ಗಂಗೂಲಿ ಅವ್ರು ಸೆಲೆಕ್ಟ್ ಆಗಿದ್ದಾರೆ. ಹೀರೋನು ಅಷ್ಟೇ, ರಾಜ್ ಬರೋಕ್ಕಿಂತ ಮುಂಚೆ 4-5 ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಹೀರೋಯಿನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅದು ಯಾವ್ದು ವಾಪಸ್ ಬಂದಿಲ್ಲ ಇನ್ನೂ. ಬಟ್ ರಾಜ್ ಬಂದ್ಮೇಲೆ ಈ ಸಿನಿಮಾಗ ಒಂದು ಏನೋ ಒಂದು ಈ ರಾಜ್ ಬೇಕಿತ್ತು ಅನಿಸ್ತು ನನಗೆ. ಸಿನಿಮಾ ನೋಡಿದ್ಮೇಲೆ ರಾಜ್ ಬಂದ್ಮೇಲೆ ಅನ್ನಿಸ್ತು. ರಾಜ್ ಫಸ್ಟ್ ಡೇ ನೋಡಿದ್ವಿ, ಇಬ್ರು ಮಾತಾಡಿದ್ವಿ, ಸರ್ ಮಾಡಿ ಸರ್ ಬಿಚ್ಚುಗತ್ತಿ ಮಾಡಿದ್ದೀನಿ, ಸೊ ನೆಕ್ಸ್ಟು ಹೋರಾಟ ಮಾಡ್ತಾ ಇದ್ದೀನಿ, ನೀವೊಂದು ಚಾನ್ಸ್ ಕೊಟ್ಟರೆ ನನಗೂ ಖುಷಿ ಇದೆ ಸರ್, ಬನ್ನಿ ರಾಜ್ ಆಫೀಸ್ಗೆ ಅಂದ್ಬಿಟ್ಟು ಕತೆ ಹೇಳಿಸ್ದೆ. ಕತೆ ಹೇಳಿ ರಾಜುನು ಹಗ್ ಮಾಡಿದ್ರು, ಸ್ಕ್ರಿಪ್ಟ್ ತೊಗೊಂಡ್ರು, ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬಂದರು. ಸೊ ಅವ್ರಿಗೂ ಖುಷಿ ಆಯಿತು. ಅಲ್ಲಿಂದ ಸ್ಟಾರ್ಟ್ ಆಯಿತು. ರಾಜ್ ನನ್ನ ಪಿಕ್ಚರ್ ಮಾಡ್ತಿದ್ದೀರಾ, ನಂಗೆ ಗೊತ್ತಿಲ್ಲ ಇದುವರೆಗೂ, ಇನ್ಮೇಲೆ ನೀವೊಂದು ಸ್ಟಾರ್ ಆಗ್ತೀರಾ, ನಮ್ಮ ಪಿಕ್ಚರ್ ನಾವು ಸೈನ್ ಮಾಡಿ ನಾನು ಶೂಟಿಂಗ್ ಹೊರಟ್ರೆ ನಿಮಗೆ 3-4 ಫಿಲಿಮ್ ಸಿಗುತ್ತೆ ಅಂತ ಹೇಳಿದ್ದೆ. ಆಲ್ರೆಡಿ ಅವರು 4 ಫಿಲಿಮ್ ಕಂಪ್ಲೀಟ್ ಮಾಡ್ಬಿಟ್ಟಿದ್ದಾರೆ, ಇನ್ನೂ ನಾನು ರಿಲೀಸ್ ಮಾಡಿಲ್ಲ. ಸೊ ಎಲ್ಲರೂ ನನಗೇನಂದ್ರೆ ಖುಷಿ, ಮನೋಮೂರ್ತಿ ಸರ್ ರಾಜ್ ಸಿಕ್ಕಿದ್ರಂತೆ ಎಲ್ಲ ಒಂದ್ ಕಡೆ, ನಿಮ್ಮನ್ನು ಹಿಂಡಿದ್ರ ರುಬ್ಬಿದ್ರ ಅಂತ ನನಗಂತೂ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಪಾಪ. ನಿಜವಾಗ್ಲೂ ಹೇಳ್ತೀನಿ, ಮನೋಮೂರ್ತಿ ಸರ್ ಮಾತ್ರ ಅದು ಎಷ್ಟು ಪೇಷನ್ಸ್ ಇದೆಯೋ ನನ್ನ ವಿಚಾರದಲ್ಲಿ, ಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ದೀನಿ. ಬಟ್ ಸರ್ ಅದು ನಂಗೆ ಗೊತ್ತಿಲ್ಲ ಸರ್. ಬಟ್ ಅವರು ಆಮೇಲೆ ನನಗೆ ಅವ್ರು ರಿವರ್ಸ್ ಆಗಕ್ಕೆ ಸ್ಟಾರ್ಟ್ ಆದ್ರು, ಸಾಂಗ್ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ. ಸೊ ಇದೆಲ್ಲರೂ ಒಬ್ರಲ್ಲ, ಜಯಂತ್ ಸರ್, ನಮ್ಮ ಚಿನ್ಮಯ್ ಅವರು, ಮಂಜು ಸರ್, ಆಮೇಲೆ ಮದನ್ ಹರಿಣಿ ಮೇಡಮ್, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸಪ್. ನಾನು ಹೇಳ್ದೆ, ಎಲ್ಲಿದ್ರಿ ಮೇಡಮ್, ನಂಗೆ ಸಿಗ್ಲಿಲ್ಲ ನೀವು ಇಷ್ಟು ವರ್ಷ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಆ ಕೋರಿಯೋಗ್ರಫಿ, ಅವರಿಬ್ರು ಇರೋ ಇದಕ್ಕೆ ಅಷ್ಟು ಹೆಂಗೆ ರೊಮ್ಯಾಂಟಿಕ್ ಆಗಿ ಮಾಡಿದಾರೆ ಮೇಡಮ್, ತುಂಬಾ thanks, ತುಂಬಾ thanks. ಮತ್ತೆ ನಮ್ಮ ನಾಗೇಶ್ ಆಚಾರ್ಯ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ಅವರು 10 ವರ್ಷದಿಂದ ಪರಿಚಯ ನನಗೆ. ಯಾವಾಗಲೂ ಫೋನ್ ಮಾಡೋದು, ಹೇಗಿದ್ದೀರಿ ಸರ್ ಅಂತ ಕೇಳೋದು, ಫೋನ್ ಇಡೋದು ಸರ್. ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಈ ಫಿಲಿಮ್ಗೆ ಏನು ಸರ್, ನಾನು ಬರೀ ಫೋನ್ ಮಾಡೋದು ಮಾತಾಡೋದು ಅಷ್ಟೇನಾ, ನೀವಂತೂ ಅರ್ಥ ಮಾಡ್ಕೊಳ್ಳಿಲ್ಲ, ನಮಗೊಂದು ಚಾನ್ಸ್ ಕೊಡಿ ಸರ್ ಅಂದರು. ಸೊ ಆ ಮನುಷ್ಯ ಅದೇನೋ ಗೊತ್ತಿಲ್ಲ, ಅದ್ಭುತವನ್ನೇ ಸೃಷ್ಟಿ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಿ ಅವ್ರ ಬಗ್ಗೆನೇ ಹೊಗಳ್ತಿದ್ರು. ನಾನು ಹೇಳಿದ್ದೆ, ಫಸ್ಟ್ ಅವ್ರು ಕರ್ಕೊಂಡು ಊಟಿಗೆ ಹೋದ್ವಿ. ಊಟಿಗೆ ಹೋಗಿ ಪಾಪ ಹೆಲ್ತ್ ಇಶ್ಯೂ ಹೋಗ್ಬೇಕಾದ್ರೆ ಇವು ಸ್ಟಾರ್ಟಿಂಗಿಂದ ಎಂಡ್ವರ್ಗು ಆಮ್ಲೆಟ್ ಹಾಕ್ತಾನೆ ಇದ್ದಾರೆ. ನಾನ್ ದತ್ತಣ್ಣಗೆ ಹೇಳ್ದೆ, ದತ್ತಣ್ಣ ಏನ್ ದತ್ತಣ್ಣ ಕ್ಯಾಮ್ರಾಮ್ಯಾನು ಲೊಕೇಶನ್ ಅವ್ರ ತಾನೇ ನೋಡ್ಬೇಕು, ಹೆಂಗೆ ದತ್ತಣ್ಣ ಅಂತ. ಆಮೇಲೆ ಪಾಪ ಅವ್ರಿಗೆ ಹೆಲ್ತ್ ಇಶ್ಯೂ ಇತ್ತು, ನಾನು ಬೇಡ ಇವ್ರು ತೆಗ್ದಾಕ್ಬಿಡೋಣ. ಇದಕ್ಕೂ ಅಷ್ಟೇ ಸರ್, 4 ಜನ ಕ್ಯಾಮ್ರಾಮ್ಯಾನು, 4 ಜನ ಕ್ಯಾಮ್ರಾಮ್ಯಾನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಕೊನೆಗೆ ಇವ್ರು ಬಂದಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ, ಒಂದೊಂದು ಮದರ್ ಕ್ಯಾರೆಕ್ಟರ್, ಹೀರೋಯಿನ್ ಮದರ್ ಕ್ಯಾರೆಕ್ಟರ್ಗೂ 4-4 ಜನ.
ಅಲ್ಲ, ನೀವು ಅಡ್ವಾನ್ಸ್ ಕೊಟ್ಟಿರೋದ್ರಲ್ಲೇ ಒಂದ್ ಸಿನಿಮಾ ಮುಗೀತಿತ್ತಾ ಅಂತ.
ಸಾಂಗ್ ರೆಕಾರ್ಡಿಂಗ್ ಮಾಡ್ಬೋದಿತ್ತು. ಸೊ ಈಗ ಆಗಿದೆ ಸರ್ ಫಿಲಿಮು. ಫಿಲಿಮ್ ಬಗ್ಗೆ ಏನೋ ಒಂದು ಒಲವಿದೆ ನನಗೆ, ಭಾಳ ಇಂಟ್ರೆಸ್ಟಿಂದ ಸಿನಿಮಾ ಮಾಡಿದ್ದೀನಿ. ನಾನು ನಮ್ಮ ಪಾರ್ಟ್ನರ್ ಪ್ರೇಮು ಗಾಂಧಿನಗರ್ ಓಡಾಡ್ತಿದ್ರೆ ರಾಮು ಸರ್ ಹೇಳೋರು ನನಗೆ, ನೀವೇನ್ರಪ್ಪ ನೋಡಿದ್ರೆ ಅವರು ಕೋಟ್ಯಾಧೀಶ್ವರರು, ನಮ್ಗೆ ಹೇಳೋರು ನೀವೇನಪ್ಪ ನೀವಿಬ್ರು ಕೋಟ್ಯಾಧೀಶ್ವರರು, ನಿಮ್ಗೇನು ಆರಾಮಾಗಿ ಸಿನಿಮಾ ಮಾಡ್ತೀರಾ, ಓಡಾಡ್ಕೊಂಡಿರ್ತೀರಾ, ನೀವು ಮೋಸ್ಟ್ಲಿ ಸಿನಿಮಾ ಮಾಡಕ್ ಬಂದಿಲ್ಲ, ಮಜಾ ಮಾಡಕ್ ಬಂದಿದ್ದೀರಾ ಅಂತಿದ್ರು. ಸೊ ದೇವರನ್ನ ಹೇಳ್ತಿದ್ದೀನಿ, ನಾನು ಸಿನಿಮಾನ ಭಯಾನಕ ಪ್ರೀತಿಸ್ತಿದ್ದೀನಿ. ಅದೇನೋ ಅಪ್ಪಿ ತಪ್ಪಿ ನಾನು ಪ್ರೊಡಕ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟೆ, ನನ್ನ ಹತ್ರ ದುಡ್ಡೇ ಇಲ್ಲ, ಆದ್ರೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ಸರ್ ಬೇಡ ಸರ್, ಇಷ್ಟು ದಿವಸ ಹೆಂಗೋ ನಡ್ಕೊಂಡು ಬಂದ್ಬಿಡ್ತು, ಮೊದಲ ಆದ್ಮೇಲಂತೂ ಫಿಲಿಮೇ ಬೇಡ. ಸೊ ಇದ್ರ ನಡುವೆ ಈ ರಿಲೀಸ್ಗೆ 2-3 ಸರಿ ಪ್ಲಾನ್ ಮಾಡಿದ್ವಲ್ಲ, ಪ್ಲಾನ್ ಮಾಡಿದ್ಮೇಲೆ 3 ಸರಿ ಟ್ರೈ ಮಾಡಿದೆ sir. Election, world cup ಆದ ತಕ್ಷಣ ದೊಡ್ಡ ದೊಡ್ಡ ಸಿನಿಮಾಗಳು ಈಗ ಹೆಂಗಾಗೋಗಿದೆ ಅಂದ್ರೆ, ಅವಾಗೆಲ್ಲ ತೆಲುಗು ಸಿನಿಮಾ, ತಮಿಳ್ ಸಿನಿಮಾ ರಿಲೀಸ್ ಆಗ್ತಿದ್ರೆ ಸೆಲೆಕ್ಟೆಡ್ ಸೆಂಟ್ರಲ್ ಮಾತ್ರ ಆಗ್ತಿದ್ರು ಸರ್. ಈಗ KG ರೋಡಲ್ಲೇ 5 ಥಿಯೇಟ್ರು, ಯಾವ ಸ್ಕ್ರೀನ್ ನೋಡಿ ಎಲ್ಲ ಕಡೆನೂ ತುಂಬಿಡ್ತಾರೆ. ನಾವು ಹಂಗೇ ಮುಚ್ಚೋಗ್ಬಿಡ್ತೀವಿ ಸರ್. 2 ವಾರಕ್ಕೋಸ್ಕರ 1 ಇಯರ್ ಕಾದಿದ್ದೀನಿ. ಇವಾಗ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಅನಿಲ್ ಅವರು ಈಗ ಒಂದು 15 ಹಿಂದೆ, ಸರ್ ಏನು ಸರ್ ಪ್ರಾಬ್ಲಮ್ಮು, ಮೋಸ್ಟ್ಲಿ ಎಣ್ಣೆ ಹಾಕ್ಬಿಟ್ಟಿದ್ರು ಅನ್ಸುತ್ತೆ ನೈಟು, ಯಾಕೆ ಸರ್ ಸಿನಿಮಾ ರಿಲೀಸ್ ಆಗ್ತಿಲ್ಲ, ಏನು ಬೇಕು ಹೇಳಿ ಸರ್, ನಾನೇನಾರ ಹೆಲ್ಪ್ ಮಾಡ್ಬೇಕಾ ಸರ್, ಸರ್ ಡೈರೆಕ್ಟರ್ದು ಏನಾರ ಪ್ರಾಬ್ಲಮ್ ಇದೆಯಾ, ಹೀರೋದೇನಾರ ಪ್ರಾಬ್ಲಮ್ ಇದೆಯಾ? ಅನಿಲ್ ದಯವಿಟ್ಟು ಏನು ಬೇಜಾರು ಮಾಡ್ಕೊಬಿಡಿ, ಇನ್ನೊಂದು 15 ಸಲ ಸಿನಿಮಾ ರಿಲೀಸ್ ಮಾಡ್ತೀನಿ. ಪಾಪ ಅವ್ರು ಎಲ್ರಿಗೂ ಇದ್ರ ಬಗ್ಗೆ ಒಂದು ಕನ್ಸರ್ನ್, ಸಿನಿಮಾ ಬಗ್ಗೆ, ಈ ಸಿನಿಮಾ ಬೇಗ ರಿಲೀಸ್ ಆಗಬೇಕು, ಬೇಗ ರಿಲೀಸ್ ಆಗಬೇಕು ಅಂತ.
ಸರ್ ನೀವೇನು ಸರ್ ಈ ಟೈಮಲ್ಲಿ ನೆನೆಸ್ತಾ ಸರ್? ಇಲ್ಲ ಇಲ್ಲ ಇಲ್ಲ. ಸೊ ಹಿಂಗಾಗಿದೆ ಸರ್. ಕೊನೆಗೆ ಎಲ್ಲ ಸ್ನೇಹಿತರುಗಳ ಒಂದು ಸಪೋರ್ಟ್ ಸರ್ ನನಗೆ. ಈ ಪಿಕ್ಚರ್ನ ರಿಲೀಸ್ ಮಾಡಕ್ಕೆ ಪ್ಲ್ಯಾನ್ ಮಾಡೋಕ್ಕೇ ಹೆಚ್ಚು ಕಡಿಮೆ ನಾನು ನಮ್ಮ ಚಿಕ್ಕ ಅವರು ಒಂದು 3-4 ಫುಲ್ ಬಾಟ್ಲು ಕುಡ್ಕೊಂಡಿದ್ವಿ. ಡೈಲಿ ಮಾತಾಡೋದು, ಸರ್ ಏನಾರು ಪ್ಲ್ಯಾನ್ ಮಾಡೋಣ ಸರ್, ನೀವೇನಕ್ಕಣ್ಣ, ನಾನು ಇದೀನಣ್ಣ, ನೀವು ರಿಲೀಸ್ ಮಾಡೋಣ ಮಾಡೋಣ ಒಂದ್ 2 ಪೆಗ್ ಹಾಕೋಣ ಅನ್ನೋದು, ಅದ್ರ ಬಗ್ಗೆ ಚರ್ಚೆ ಮಾಡೋದು, ಹೆಂಗ್ ಮಾಡೋದು ರಿಲೀಸ್ ಮಾಡೋದು ಅಂತ. ಬೇಜಾರಾಗಿ ಹೋಗ್ಬಿಟ್ಟು ಪಾಪ ಅಯ್ಯಪ್ಪ ನನಗೆ ಧೈರ್ಯ ತುಂಬ್ತಾನೆ ಅವ್ರೆ, ಎಲ್ಲರೂ ಧೈರ್ಯ ತುಂಬ್ತಾ ಇದಾರೆ, ನನಗೆ ಕೈಕಾಲು ನಡುಗ ಸರ್. ಅಷ್ಟು ಪ್ರಾಬ್ಲಮ್ ಇದೆ ಇವತ್ತು ಇಂಡಸ್ಟ್ರಿ. ಸೊ ದಯವಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಅನ್ಸಿದೆ ಸರ್ ನನಗೆ. ನಾನು ಯಾವತ್ತೂ ಇಷ್ಟೊಂದು ಮಾತೇ ಆಡಿಲ್ಲ. ನಾನು ಪ್ರೆಸ್ ಮೀಟಲ್ಲಿ 9 ಫಿಲಿಮ್ ಮಾಡಿದ್ದೀನಿ. ನಾನು ಯಾರಿಗೂ ಪ್ರೊಡ್ಯೂಸರ್ ಅನ್ನೋದು ಗೊತ್ತಿಲ್ಲ, ನಾನೊಬ್ಬ ಇಂಡಸ್ಟ್ರಿ ಅನ್ನೋದು ಗೊತ್ತಿಲ್ಲ. ಇವತ್ತು ನಮ್ಮ ಡಾರ್ಲಿಂಗ್ ನಾಗೇಂದ್ರ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಒಂಚೂರು ಜಾಸ್ತಿ ಮಾತಾಡ್ತೀನಿ, ಕ್ಷಮೆ ಇರಲಿ ಅಂತ. ಸೊ ಅವ್ರು ಹೇಳಿದ್ಮೇಲೆ ಸರ್ ಊರೆಲ್ಲರಿಗೂ ವಯಸ್ಸಾಗಿದೆ, ಅವ್ರು ಮಾತ್ರ ಹಂಗೇ ಇದ್ದಾರೆ ಡಾರ್ಲಿಂಗು, ನಿಮ್ಗೆ ಹಂಗೆ ಇರಲಿ, ಒಳ್ಳೇದಾಗ್ಲಿ. ಸೊ ನನ್ನೆಲ್ಲ ಟೆಕ್ನಿಷಿಯನ್ಸು, ನನ್ನೆಲ್ಲ ನನ್ನ ಸಿನಿಮಾ ಟೀಮ್ನವರು ತುಂಬ ಹಾರ್ಟ್ಫುಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರೆಲ್ರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ. ನೀವೆಲ್ಲರೂ ದಯವಿಟ್ಟು ನಮ್ಮ ಇಂಡಸ್ಟ್ರಿ ಒಳ್ಳೆ ರೂಟ್ ಹೋಗ್ಬೇಕು ಅಂದ್ರೆ ನಿಮ್ ಸಹಕಾರ ತುಂಬಾನೇ ಜಾಸ್ತಿ ಬೇಕು. ನೀವೆಲ್ಲ ಮನ್ಸು ಮಾಡಿದ್ರೆ ಅದನ್ನೆಲ್ಲ ಈ ಮೆಟ್ಟಿ ನಿಲ್ಬೋದು. ನಾನೊಂದು ಸಿನಿಮಾ ಮಾಡಿದ್ರೆ, ನಾನು ಏನಕ್ಕೆ ಸಿನಿಮಾ ಮಾಡ್ತೀನಿ ಅಂದ್ರೆ ನನಗೆ ಅದೇನೋ ಗೊತ್ತಿಲ್ಲ. ನನಗೆ ರಾಮು ಸಾರ್ದು ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ಒಂದು ಫಿಲಿಮ್ ಶೂಟಿಂಗ್ ನಡೀತಿತ್ತು, ಮಾಲಾಶ್ರೀ ಮೇಡಮು ನಾನು ಶೂಟಿಂಗ್ ನೋಡ್ತಾ ನಿಂತಿದ್ದೆ. ರಾಮು ಸರ್ ಕಾಲ್ ಮೇಲೆ ಕಾಲ್ ಹಾಕೊಂಡು ನಿಂತಿದ್ರು, ಕೂತ್ಕೊಂಡಿದ್ರು. ಅವ್ರಿಗೆ ಛತ್ರಿ ಹಿಡ್ದಿದ್ರು. ನಾನು ಅನ್ಕೊಂಡೆ ಅವ್ರ್ಯಾರು ಅಂತ, ಅವರೇ ಪ್ರೊಡ್ಯೂಸರು ಅಂತ. ಇನ್ನೊಂದು 3-4 ಜನ ಆರ್ಟಿಸ್ಟ್ ಇದ್ರು, ಅವರೆಲ್ಲ ಪಕ್ಕದಲ್ಲಿ ಕೈ ಕಟ್ಕೊಂಡು ನಿಂತಿದ್ರು. ಏಯ್ ಮಗ, ನಾನೇನಾರ ಆದ್ರೆ ಪ್ರೊಡ್ಯೂಸರ್ ಆಗ್ಬೇಕಣ ಅಂದ್ಬಿಟ್ಟು ಫೈನಲ್ ಡಿಗ್ರಿ ಮುಗಿದ ತಕ್ಷಣನೇ ಫಿಲ್ಮ್ ಅನೌನ್ಸ್ ಮಾಡ್ಬಿಟ್ಟೆ. ಮಾಸ್ಟರ್ ಇಟ್ಕೊಂಡು ಹೀರೋನೇ ಮಾಡ್ಬಿಟ್ಟೆ ನಾನು. ಮಾಸ್ಟರ್ದು ನನ್ನ ಫಸ್ಟ್ ಪಿಕ್ಚರು ಸಾಧು ಅಂತ, ಅದನ್ನ ಹೀರೋನೇ ಮಾಡ್ಬಿಟ್ಟೆ ಮಾಸ್ಟರ್ನ. ಮಾಸ್ಟರ್ ಕ್ರಿಕೆಟ್ ಆಡಕ್ ಬಂದಿದ್ವಿ, ಮಾಸ್ಟರ್ ನಿಮ್ಮನ್ನ ಹೀರೋ ಮಾಡ್ತೀನಿ ಅಂದ್ರೆ ಹ್ಞೂ ಅಂದ್ರು, ಜೈ ಫಿಲ್ಮೇ ಆಗೋಗ್ಬಿಡ್ತು. ಸೊ ಆ ಸ್ಪಿರಿಟ್ ಇತ್ತು ಸರ್. ಸೊ ನೀವೆಲ್ಲರೂ ನಿಜವಾಗ್ಲೂ ನನಗೇನಾರ ಒಂದು ಸಹಕಾರ ಮಾಡಿದ್ರೆ ನಾನು ಮಾಸ್ಟರ್ ಹೇಳ್ದಂಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಜಾಸ್ತಿ ಮಾತಾಡಿದ್ದೀನಿ ಅನ್ಸುತ್ತೆ, ದಯವಿಟ್ಟು ಕ್ಷಮಿಸಿ. Thank you so much.